ಹಳ್ಳಿ ಶೈಲಿ ಒಳಗೆ ನಾವು ಮಾಡೀವ್ರಿ ಇದನ್ನು. ಉತ್ತರ ಕರ್ನಾಟಕ ಶೈಲಿಯ ಉಪ್ಪಿನಕಾಯಿ ರೀ ಇದು, ನಿಂಬೆಕಾಯಿ ಉಪ್ಪಿನಕಾಯಿ. ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡಿದ್ರೆ ಗೊತ್ತಾಕತ್ರಿ. ನಿಂಬೆಕಾಯಿ ಉಪ್ಪಿನಕಾಯಿನ ನಮ್ಮ ಹಳ್ಳಿ ಶೈಲಿ ಒಳಗೆ ನಾವು ಯಾವ ಥರ ಮಾಡ್ಕೊತೀವಿ ಅಂಥೇಳಿ ನಿಮಗೂ ಗೊತ್ತಾಗ್ಬೇಕಂದ್ರೆ ನಮ್ಮ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡಿರಿ. ಅಂದ್ರೆ ಉಪ್ಪಿನಕಾಯಿ ಹೆಂಗೆ ಮಾಡೋದು ಅಂಥೇಳಿ ಗೊತ್ತಾಕೈತಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಮಿಸ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡಿರಿ. ಉಪ್ಪಿನಕಾಯಿ ಮಾಡೋದು ನಿಮಗೂ ಗೊತ್ತಾಕೈತಿ. ಎಲ್ಲರಿಗೂ ನಮಸ್ಕಾರ. ನೋಡಿರಿ, ನಾನಿವತ್ತು ಉಪ್ಪಿನಕಾಯಿ ಹಾಕೋದು ತೋರಿಸ್ಕೊಡ್ತೀನಿ ನಿಮ್ಗೆ. ಈಗ ನಾನು ಐವತ್ತು ನಿಂಬೆಕಾಯಿ ತೊಗೊಂಡೆ ನೋಡಿರಿ. ಈ ಐವತ್ತು ನಿಂಬೆಕಾಯಿನೂ ನಾನು ಒಂದು ಮೀಡಿಯಮ್ ಸೈಜ್ ಹೆಚ್ಕೊಂಬರ್ತೀನಿ ನೋಡಿರಿ. ನಿಮ್ಗೆ ಬೇಕಂತ ಸೈಜ್ ನೀವು ಹೆಚ್ಕೊರಿ, ನಾನು ಈ ಸೈಜಿಗೆ ಹೆಚ್ಚ್ತೀನಿ ರೀ. ಅಷ್ಟು ಹೆಚ್ಚಿ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ನಾನು ಈ ಸೈಜ್ ಹೆಚ್ಕೊಂಡೇನಿ. ನಿಂಬೆಕಾಯಿನ ಸ್ವಲ್ಪ ಕಾಯಿ ಮ್ಯಾಗ ತೊಗೋರಿ, ಅಂದ್ರೆ ಉಪ್ಪಿನಕಾಯಿ ಚಲೋ ಬರ್ತದೆ ರೀ, ಹುಳಿ ಕಡಿಮೆ ಇರ್ತದೆ ರೀ. ನಾವು ಹಣ್ಣು ತೊಗೊಂಡ್ರೆ ಉಪ್ಪಿನಕಾಯಿ ಸರಿ ಬರೋದಿಲ್ಲ ರೀ ಅದು, ಯಾಕಂದ್ರೆ ಹುಳಿ ಭಾಳ ಆಕತಿ. ನೋಡಿರಿ, ನಾನು ನಿಮಗೆ ತೋರಿಸ್ತೇನೆ ನೋಡಿರಿ. ಈ ಈ ಚಮಚಲ್ಲೇ ಈ ಕಪ್ಪಿಲೆ ನಾನು ಎರಡು ಕಪ್ಪು ಉಪ್ಪು ಹಾಕ್ಕೊತೀನಿ ರೀ. ಇದಕ್ಕೆ ನಾನು ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೀನಿ ರೀ ಉಪ್ಪು ಹಾಕ್ಕೊಂಡು ಇದನ್ನು ಚೆಂದಾಗಿ ಕಲಸ್ಕೊತೀನಿ ರೀ. ನಾವು ಹಿಂಗೆ ಕಲಸ್ಕೊಂಡು ಒಂದು ಎಂಟು ದಿವಸ ಈ ಉಪ್ಪಿನಾಗ ನೆನಿಬೇಕು ರೀ ಇವು. ಅಂದ್ರೆ ಉಪ್ಪಿನಕಾಯಿ ಚಲೋ ಬರ್ತೈತೆ ರೀ, ಮತ್ತು ತಡಿತೈತೆ ರೀ, ಕೆಡಂಗಿಲ್ಲ. ನಾವು ವರ್ಷ ಅಲ್ಲ ಎರಡು ವರ್ಷ ಮೂರು ವರ್ಷ ಇಟ್ಟರು ಏನೂ ಆಗೋದಿಲ್ಲ ರೀ ಇದು ಉಪ್ಪಿನಕಾಯಿ. ಹಿಂಗೆ ಉಪ್ಪಿನಾಗ ಒಂದು ಎಂಟು ದಿನನಾರ ಇರ್ಬೇಕು ರೀ ಇವು. ಆ ನಂತರ ನಾವು ಇದನ್ನು ಉಪ್ಪಿನಕಾಯಿ ಮಾಡ್ಕೋಬೇಕು. ನೋಡಿರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡೆ ನಾನು, ನೋಡ್ಬೋದು. ಈಗ ಇದನ್ನು ಒಂದು ಡಬ್ಬಿಗೆ ಹಾಕ್ಕೊಳ್ಳೋಣ. ನಿಮ್ಮ ಮನ್ಯಾಗ ಕಾಜಿಂದು ಡಬ್ಬಿ ಇತ್ತಂದ್ರೆ ಅದಕ್ಕೆ ಹಾಕ್ಕೊರಿ. ನಮ್ಮ ಮನ್ಯಾಗ ಕಾಜಿಂದಿಲ್ಲ, ನಾ ಪ್ಲಾಸ್ಟಿಕ್ಕಿಂದಕ್ಕೆ ಹಾಕ್ಕೊತೀನಿ. ನೋಡಿರಿ, ನಾನು ಈ ಡಬ್ಬದೊಳಗೆ ಹಾಕ್ತೀನಿ, ಎಲ್ಲನೂ ಇದ್ರೊಳಗೆ ಹಾಕ್ತೀನಿ. ನೋಡಿರಿ, ಈ ಡಬ್ಬ್ಯಾಗ ಹಾಕಿಟ್ಟೆ ನಾನು. ಎಂಟು ದಿನ ಬಿಟ್ಟು ಇದಕ್ಕೆ ಉಳ್ಕಿ ಸಾಮಾನು ಹಾಕ್ತೇನೆ. ನೋಡಿರಿ, ನಾವು ನಿಂಬೆಕಾಯಿನ ಹೆಚ್ಚಿ ಉಪ್ಪಿನೊಳಗೆ ಕಲಸಿಟ್ಕೊಂಡಿದ್ವಲ್ಲ, ಈ ಥರ ನೆಂದದ ನೋಡಿರಿ, ಉಪ್ಪೆಲ್ಲ ನೆನ್ಕೊಂಬಿಟ್ಟೈತಿ. ಈಗ ನಾವು ಇದನ್ನು ಒಂದು ಪಾತ್ರೆಗೆ ತಕ್ಕೊಳ್ಳೋಣ. ನೋಡಿರಿ, ನಾನು ಈ ಪಾತ್ರೆ ಇಟ್ಕೊಂಡೀನಿ. ನಾವು ಹೆಚ್ಚಿಟ್ಕೊಂಡಂಥ ನಿಂಬೆಕಾಯಿ ಹೋಳ ಎಲ್ಲ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ ನೋಡಿರಿ. ನೋಡಿರಿ, ಎಲ್ಲನೂ ನಾನು ಈ ಪಾತ್ರೆ ಒಳಗೆ ಹಾಕಿಟ್ಕೊಂಡೀನಿ. ಉಪ್ಪಿನಕಾಯಿ ಮಾಡೋಕೆ ನಾವು ಏನೇನು ಸಾಮಾನು ಹಾಕ್ಬೇಕಲ್ಲ ನೋಡ್ಕೊಂಬರೋಣ ರೀ. ನೋಡಿರಿ, ಉಪ್ಪಿನಕಾಯಿ ಮಾಡೋಕೆ ಒಂದು ಕಾಲು ಕೆ ಜಿ ಅಷ್ಟು ಬೆಲ್ಲ ತೊಗೊಂಡೀನಿ, ಸ್ವಲ್ಪ ಅರ್ಶಿಣ ಪುಡಿ ತೊಗೊಂಡೀನಿ, ಅಚ್ಚ ಖಾರದ ಪುಡಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಸಾಸ್ವೆ. ಈ ಸಾಸ್ವಿನ ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಂಬರೋಣ ರೀ.
ನೋಡಿರಿ, ಸಾಸ್ಬಿನ ಮಿಕ್ಸಿಗೆ ಹಾಕೀನಿ, ಈ ಥರ ಪುಡಿ ಮಾಡಿಟ್ಕೋಬೇಕು ನೋಡಿರಿ. ಈಗ ಈ ಬೆಳ್ಳುಳ್ಳಿನ ಸ್ವಲ್ಪ ಅಬಡ ಜಬಡ ಜಜ್ಕೊಂಬಿಡೋಣ. ಈಗ ಈ ಸಾಮಾನೆಲ್ಲ ನಾವು ಉಪ್ಪಿನಕಾಯಿಗೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈಗ ನೋಡಿರಿ, ಎರಡು ಸ್ಪೂನ ಅರ್ಶಿನ ಪುಡಿ ಹಾಕ್ಕೊತೀನಿ ನೋಡಿರಿ ನಾನು. ಇಷ್ಟ ಸಾಕ್ರಿ. ಖಾರನ ನಿಮ್ಗೆ ಎಷ್ಟು ಬೇಕಲ್ಲ ನೋಡಿಕೊಂಡು ಹಾಕ್ಕೊರಿ. ನಾನು ಇಷ್ಟ ಹಾಕ್ಕೊತೀನಿ ನೋಡಿರಿ. ನಾನು ಅರ್ಧ ಹಾಕ್ಕೊಂಡೇನಿ ನೋಡಿರಿ ಇದರ ಖಾರನ, ನೋಡ್ಬೋದು ನೋಡಿರಿ. ಎಲ್ಲ ಬೆಲ್ಲನೂ ಹಾಕ್ಕೊಂಬಿಡ್ತೀನಿ ಇದಕ್ಕೆ. ಸಾಸಿವೆ ಪುಡಿನೂ ಹಾಕ್ಕೊತೀನಿ ನೋಡಿರಿ. ಎಲ್ಲ ಸಾಸಿವೆ ಪುಡಿನೂ ಹಾಕ್ಕೊಂಡೀನಿ. ಈಗ ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೊಳ್ಳೋಣ ರೀ ಎಲ್ಲನೂ. ಭಾಳ ಸಿಂಪಲ್ ರೀ ಹಾಕೋದು. ಆದ್ರೆ ಒಂದು ಎಂಟತ್ತು ದಿನ ನಾವು ಉಪ್ಪಿನ ನೆನೆಯಿಡ್ತೇವಲ್ಲ ನಿಂಬೆಕಾಯಿ ಹೋಳ, ಅಲ್ಲೇ ಸ್ವಲ್ಪ ಲೇಟ್ ಆಕೈತೆ ಅಷ್ಟೇ ರೀ. ನಾವು ಎಷ್ಟು ಜಾಸ್ತಿ ಉಪ್ಪಿನ ನೆನೆಯಿಡ್ತೀವಲ್ಲ ಅಷ್ಟು ನಿಂಬೆಕಾಯಿ ಲಘೂನ ನೆನಿತೈತೆ ರೀ. ಈ ಥರ ಎಲ್ಲ ಚೆಂದಾಗ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇದಕ್ಕೆ ನೀರು ಅದೇನು ಹಾಕಂಗಿಲ್ಲ ರೀ, ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಕರಗ್ತಂದ್ರೆ ತಾನೇ ನೀರು ಬಿಟ್ಕೊತೈತಿ. ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈಗ ನೋಡಿರಿ, ಎಲ್ಲ ಚೆಂದಾಗ ಮಿಕ್ಸ್ ಆಗೈತಿ. ಈಗ ಇದನ್ನು ಹೊಳ್ಳಿ ನಾವು ಅದರ ಡಬ್ಬಕ್ಕೆ ಹಾಕಿಟ್ಕೊಳ್ಳೋಣ ರೀ. ಇದು ಬೆಲ್ಲ ಸ್ವಲ್ಪ ಕರಗು ಮಟ್ಟ ಅಷ್ಟೇ ರೀ ಇದು ಇನ್ನು ಬಳಕ. ಆನಂತರ ನಮ್ಗೆ ತಿನ್ನಕ್ಕೆ ನಡಿತೈತಿ. ಈಗ ಡಬ್ಬಕ್ಕೆ ಹಾಕ್ಕೊಳ್ಳೋಣ ರೀ. ಮೊದಲೇಕ ನಾವೇನು ನಿಂಬೆಕಾಯಿ ನೆನಿಟ್ಕೊಂಡಿದ್ವಲ್ಲ ಉಪ್ಪಿನೊಳಗೆ, ಅದರ ಡಬ್ಬಕ್ಕೆ ಹಾಕ್ಕೊತೀನಿ ರೀ ನಾನೀಗ ಇದನ್ನೆಲ್ಲ. ನಾವು ಐವತ್ತು ನಿಂಬೆಕಾಯಿ ತೊಗೊಂಡೇವೆಲ್ಲ, ಒಂದು ಅರ್ಧ ಕೆ ಜಿನಾರ ಬೆಲ್ಲ ಹಾಕ್ಕೋಬೇಕ್ರಿ. ಅಂದ್ರೆ ಇದು ಟೇಸ್ಟ್ ಬರ್ತೈತಿ. ನಾನು ಸ್ವಲ್ಪ ಕಡಿಮೆ ಹಾಕೀನಿ, ಯಾಕಂದ್ರೆ ಹುಳಿ ಉಪ್ಪು ಜಾಸ್ತಿ ಇರ್ಬೇಕು ರೀ. ಅಂದ್ರೆ ಉಪ್ಪಿನಕಾಯಿ ಏನಾಗೋದಿಲ್ಲ. ನಾವು ಸೀನು ಜಾಸ್ತಿ ಮಾಡಿದ್ವಿ ಅಂದ್ರೆ ಸ್ವಲ್ಪ ವೇಸ್ಟ್ ಆಗುವಂಥದ್ದು ಅಕ್ಕಿರ್ತೈತಿ. ಅದಕ್ಕೆ ಸ್ವಲ್ಪ ಉಪ್ಪು ಜ ಹುಳಿ ಜಾಸ್ತಿ ಇರ್ಬೇಕು. ನಾನು ಈಗ ಉಪ್ಪು ಹಾಕಿಲ್ಲ, ಮೊದಲೇಕ ಹಾಕಿದ್ನೆಲ್ಲ ಅದ ಉಪ್ಪು. ನಮ್ಗೆ ನಾವು ತಕ್ಕೊತೀವಲ್ಲ ತಿನ್ನಕ್ಕಂತೇಳಿ, ಅವಾಗ ನಾವು ಎಷ್ಟು ತಕ್ಕೊತೀವಲ್ಲ ಅದಕ್ಕೆ ಸ್ವಲ್ಪ ಬೇಕಾರೆ ಬೆಲ್ಲನಾರ ಸಕ್ಕರೆನಾರ ಮಿಕ್ಸ್ ಮಾಡ್ಕೊಳಕ್ಕೆ ಬರ್ತೈತೆ ರೀ. ಯಾಕಂದ್ರೆ ನಾವು ಇದನ್ನು ವರ್ಷಾನುಗಟ್ಲೆ ಇಡ್ತೀವಲ್ಲ, ಹಾಳಾಗಬಾರ್ದು. ಅದಕ್ಕೆ ಸ್ವಲ್ಪ ಬೆಲ್ಲನ ಕಡಿಮೆ ಹಾಕೀನಿ. ನೀವು ಬೇಕಂದ್ರೆ ಅರ್ಧ ಕೆ ಜಿನ ಹಾಕೋರಿ, ನಾನು ಪಾವು ಕೆ ಜಿ ಅಷ್ಟು ಹಾಕೀನಿ ರೀ. ಕಾಲು ಕೆ ಜಿ ಅಂತೀವಲ್ಲ ನಮ್ಮ ಹಳ್ಳಿ ಒಳಗೆ ನಾವು ಪಾವು ಕಿಲೋ ಅಂತೀವಿ ನೋಡಿರಿ. ಎಲ್ಲನೂ ಈ ಡಬ್ಬದೊಳಗೆ ಹಾಕಿಟ್ಟೇನಿ. ಒಂದು ಎಂಟು ದಿನ ಅಷ್ಟೇ ರೀ. ಇದು ಬೆಲ್ಲ ಕರಗ್ತಂದ್ರೆ ನಮ್ಗೆ ತಿನ್ನಕ್ಕೆ ನಡಿತೈತಿ. ಉಪ್ಪಂತೂ ನಾನು ಈಗ ಹಾಕಿಲ್ಲ, ಮೊದಲೇಕ ಹಾಕಿದ್ದೆ ರೀ ಉಪ್ಪು. ನಾವು ಉಪ್ಪಿನಕಾಯಿ ಮಾಡೋ ವಿಧಾನ ನಿಮ್ಗೇನಾರ ಇಷ್ಟ ಆಗಿತ್ತಂದ್ರೆ ನಮ್ಮ ವೀಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.